ಬರೋದಕ್ಕೆ ಅಂತಲೇ ಕಾಯ್ಕೊಂಡಿರ್ತೀವಿ. ಅಂದರೆ ಯಾರ್ದಾದ್ರು ನಮ್ಮ ಕಡೆ ಪ್ರೆಗ್ನೆಂಟ್ ಟೈಮಲ್ಲಿ ಯಾವುದೇ ಥರ ಹೊಸ ಬಟ್ಟೆ ರೆಡಿ ಮಾಡಿ ಕಳಿಸ್ಬೋದು. ಮತ್ತು ರೆಡಿ ಮಾಡಿಕೊಂಡು ಮಕ್ಕಳು ಮನೇಲೆಲ್ಲ ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಮರೀದೇನೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಇವತ್ತು ಏನಪ್ಪ ಅಂದರೆ, ನಾಳೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಇವತ್ತು ಮನೆಯೆಲ್ಲ ಕ್ಲೀನಿಂಗು, ಒಂದು ಸ್ವಲ್ಪ ಶಾಪಿಂಗು, ಸೊ ಅದರದ್ದು ಇಲ್ಲಿ ವ್ಲಾಗ್ ಹಾಕಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಓಕೆನಾ? ಇವಾಗ ಆಲ್ರೆಡಿ ಟೈಮು ನೀವೇ ನೋಡ್ಬೋದು, 1:45 ಆಗಿದೆ. ಇವಾಗೆಲ್ಲ ಕೆಲಸ ಆಲ್ಮೋಸ್ಟ್ ಮುಗೀತು, ಮನೆಯೆಲ್ಲ ಕ್ಲೀನ್ ಆಯಿತು. ಮತ್ತು ದೇವ್ರ ಮನೇನೂ ಕೂಡ ಕ್ಲೀನ್ ಮಾಡಿದ್ದೀನಿ. ನೋಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ನಾನು ವರಮಹಾಲಕ್ಷ್ಮಿ ಕೂರಿಸೋದಿಲ್ಲ, ಸೊ ಸಿಂಪಲ್ಲಾಗಿ ಲಕ್ಷ್ಮೀ ಪೂಜೆನ ಮಾಡ್ತಾಯಿರೋದು. ಏಕೆಂದರೆ ನಾನು ಮೊದಲಿಂದನೂ ಮಾಡಿಲ್ಲ, ನಮ್ಮ ಮನೇಲಿ ಯಾರೂ ಕೂಡ ಲಕ್ಷ್ಮೀನ ಕೂರಿಸಿಲ್ಲ. ಸೊ ಅದೇನೋ ನನಗೂ ಕೂಡ ಕೂರಿಸ್ಬೇಕು ಅಂತ ಇನ್ನೂ ಬಂದಿಲ್ಲ. ಆಮೇಲೆ ಇವಾಗ ನಾನು ಕನ್ಸೀವ್ ಆಗಿರೋದ್ರಿಂದ ಈ ಟೈಮಲ್ಲೂ ಕೂರಿಸೋದು ಬೇಡ ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ನೆಕ್ಸ್ಟ್ ವರ್ಷವೂ ಆಗೋದಿಲ್ಲ, ಇನ್ನೇನಿದ್ರೂ ಇನ್ನು ಮುಂದೆ ಬರುವಂಥ ವರ್ಷಗಳಲ್ಲಿ ಕೂರಿಸ್ಬೇಕು ಅಂತ ಆಸೆ ಇದೆ. ನೋಡೋಣ ತಾಯಿ ಯಾವ ರೀತಿ ನಡೆಸ್ತಾಳೆ ಅಂತ. ಏಕೆ ಅಂದರೆ ಅದನ್ನೆಲ್ಲ ಸುಮ್ಮನೆ ಮಾಡ್ತೀವಿ ಅಂತ ಮಾಡಬಾರ್ದು. ಮಾಡ್ತಾರೆ ಇವ್ರು ಮಾಡ್ತಾರೆ ಅಂದ್ಬಿಟ್ಟು ನಾವು ಮಾಡೋಕ್ಕೋದ್ರೆ ತುಂಬ ತೊಂದರೆಗಳಾಗುತ್ತಂತೆ. ಅಂದರೆ ನಮ್ಮ ಹಿರಿಯರು ಮಾಡಿದರೆ ಮಾತ್ರ ಮಾಡಬೇಕು. ಕೆಲವೊಂದೊಂದು ಸಲ ನಾವು ಮಾಡ್ತೀವಿ ಅಂದ್ರೂ ಕೂಡ ಅದಕ್ಕೆ ಅಂತಲೇ ಅಂದರೆ ಒಂದು ಶಾಸ್ತ್ರ ಅಂತ ಕೇಳಿ ಅಲ್ಲಿ ನಾವು ಮಾಡ್ಬೋದು ಅಂತ ಬಂದರೆ ಮಾತ್ರ ಮಾಡಬೇಕಾಗುತ್ತೆ. ಸೊ ಇವಾಗ ಸದ್ಯಕ್ಕೆ ಆ ಕೆಲಸಕ್ಕೆ ನಾನಿನ್ನೂ ಕೈ ಹಾಕಿಲ್ಲ. ನೋಡೋಣ, ತಾಯಿ ನನಗೆ ಮಾಡೋ ಅವಕಾಶ ಕೊಟ್ಟರೆ ಖಂಡಿತ ಮುಂದೆ ಬರುವಂಥ ವರ್ಷಗಳಲ್ಲಿ ಮಾಡ್ತೀನಿ. ಈ ಸಲ ಮಾಮೂಲಿ ಸಿಂಪಲ್ಲಾಗಿ ಮಾಡ್ತಾಯಿರೋದು. ಹಾಗೆಯೇ ಇವಾಗ ಹೊರಡಬೇಕು. ಅಂದರೆ ಪೂಜೆ ಸಾಮಾನೆಲ್ಲ ಆಲ್ಮೋಸ್ಟು ತಂದಿದ್ದೀವಿ. ಹಣ್ಣುಗಳಂತೂ ಮನೆ ಹತ್ರನೇ ಇವಾಗ ಬರೋದ್ರಿಂದ ಇಲ್ಲೇ ತೊಗೊಂಡಿದ್ದೀವಿ. ಇನ್ನು ಪೈನಾಪಲ್ ಒಂದು ತೊಗೋಬೇಕು. ಸೊ ನನ್ನ ಮಗನಿಗೆ ಇವತ್ತು ನಾಳೆ ಹಬ್ಬ ಇರೋದ್ರಿಂದ ಇವತ್ತೇ ಸ್ಕೂಲಲ್ಲಿ ಆಚರಣೆ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಅವನು ಇವತ್ತು ಲಂಚ್ ತೊಗೊಂಡೋಗಿಲ್ಲ, ಅಲ್ಲೇ ಕೊಡ್ತಾರಂತೆ. ಹಾಗೆಯೇ ಇವತ್ತು ಕಲರ್ ಡ್ರೆಸ್ ಹಾಕ್ಕೊಂಡು ಮಿಂಚ್ಕೊಂಡು ಹೋಗಿದ್ದಾನೆ. ಹೆಣ್ಮಕ್ಳಾದ್ರೇ ನಿಜ ಚಂದ. ಲಂಗ ಬ್ಲೌಸು, ಫ್ರಾಕ್ಸು ಎಲ್ಲ ಹಾಕಿ ರೆಡಿ ಮಾಡಿ ಕಳಿಸ್ಬೋದು. ಮತ್ತು ರೆಡಿ ಮಾಡಿಕೊಂಡು ಮಕ್ಕಳು ಮನೇಲೆಲ್ಲ ಕಾಲ್ಗೆಜ್ಜೆ ಹಾಕ್ಕೊಂಡು, ಬಳೆ ಹಾಕ್ಕೊಂಡು ಓಡಾಡ್ತಿದ್ರೇ ಚೆಂದ. ಬಟ್ ನಮಗೆ ಆ ಅವಕಾಶ ಇಲ್ಲ. ದೇವರು ಒಂದು ಚಾನ್ಸ್ ಅಂತ ಕೊಟ್ಟಿದ್ದಾನೆ. ನೋಡೋಣ, ಈ ಸಲನಾದ್ರೂ ಮಗಳಾಗಿ ಬಂದರೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಈ ಸಲ ಅದನ್ನೇ ಕೇಳ್ಕೊತಾ ಇದ್ದೀನಿ. ಲಕ್ಷ್ಮಿ ಬಂದ್ರಂತೂ ಖಂಡಿತ ಲಕ್ಷ್ಮಿ ಕೂರಿಸೇ ಕೂರಿಸ್ತೀನಿ, ಮಾಡೇ ಮಾಡ್ತೀನಿ. ಆ ಥರ ಎಲ್ಲ ಮಾಡೋದಕ್ಕೆ ಅಂದರೆ ತುಂಬಾ ಇಷ್ಟ ನನಗೂ ಕೂಡ. ಬಟ್ ಹೆಣ್ಮಕ್ಳಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದು. ನಮ್ಮ ಮಕ್ಳಿಗೂ ರೆಡಿ ಮಾಡಿಬಿಟ್ಟು, ಮನೇಲಿ ಲಕ್ಷ್ಮಿಗೂ ಕೂಡ ರೆಡಿ ಮಾಡಿಬಿಟ್ಟು ಮಾಡ್ಬೋದು. ಬಟ್ ಗಂಡು ಮಕ್ಳಿಗೆ ಆ ಥರ ಇರೋದಿಲ್ಲ, ಅದೇ ಪ್ಯಾಂಟು, ಅದೇ ಶರ್ಟು. ಆಮೇಲೆ ಆ ಗಂಡು ಮಕ್ಳಿಗೆ ನಾವು ಎಷ್ಟೇ ಚೆನ್ನಾಗಿ ರೆಡಿ ಮಾಡಿದ್ರೂ ಕೂಡ ಅವು ಒಳಗಡೆ ಅಂತೂ ಇರೋದೇ ಇಲ್ಲ, ಹೊರ್ಗಡೆನೇ ಇರ್ತಾರೆ. ಬಟ್ ಹೆಣ್ಮಕ್ಳು ಹಾಗಲ್ಲ ಅಲ್ವಾ? ಸೊ ಹಾಗಾಗಿ ಮುಂದೆ ನನಗೆ ಮಗಳಾಗಿ ಲಕ್ಷ್ಮೀ ತಾಯಿ ಬಂದರೆ ನಂಗೆ ಅದೇ ಖುಷಿ. ಹಾಗೆಯೇ ಇವತ್ತು ನಾನು ಕೂಡ, ನಮ್ಮ ಅಕ್ಕನೂ ಕೂಡ ನನಗೆ ಬಳೆ ಮತ್ತು ನಮ್ಮ ಅತ್ತೆ ಎಲ್ಲ, ಮತ್ತು ನಮ್ಮ ಆಂಟಿಯವರು, ಅಂದರೆ ಆಂಟಿ ಅಂದರೆ ಎದುರುಗಡೆ ಮನೆಯವರು ಬಳೆನ ಕೊಡಿಸಿದ್ದಾರೆ. ಹಾಗೆಯೇ ನನ್ನ ತಂಗಿ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಒಂದು ಸ್ಯಾರಿ ಕೊಡಿಸಿದ್ದಾಳೆ, ಅದನ್ನು ಕೂಡ ಇವತ್ತು ತೋರಿಸ್ತಾ ಇದ್ದೀನಿ. ಹಾಗೆಯೇ ನಾವು ಅಂದರೆ ನಮ್ಮ ಮನೆಯಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಹೊಸ ಬಟ್ಟೆಗಳನ್ನು ನಾವು ಧರಿಸೋ ಹಾಗಿಲ್ಲ. ಇವಾಗ ನಮ್ಮ ಇತ್ತು ಬರ್ತಾನೆ. ಹಬ್ಬ ಮುಗೀತಾ? ಏನು ಹೇಳಿದ್ರು?
ಚಾಕ್ಲೇಟ್ ಕೊಟ್ಟು.
ಆಮೇಲೆ?
ಆಮೇಲೆ ಸ್ಕೂಲಲ್ಲಿ ಪ್ರಿ ಕೆಜಿ ಕುಣಿಸ್ಬಿಟ್ಟು ಪುಳಿಯೋಗರೆ ತಿನ್ನಿಸ್ತು.
ಹ್ಞೂ.
ಹಾಕೋತಾರೆ ತಿಂತಿದ್ದೆ.
ಮತ್ತು ಮನೇಲಿ ತಿನ್ನಲ್ಲ ನೀನು? ಮನೇಲಿ ತಿನ್ಸಕ್ಕೆ ಒಂದು ಆಡ್ಬೇಕು.
UKG ಒಳಗಡೆ ಎರಡೆರಡು ಬಿಸ್ಕೆಟ್ ಕೊಟ್ಟು ತಿಂದ್ವಿ. ಮರಿಗೊಂಡುವೆ ಮರಿಗೊಂಡು ತಿಂದ್ಬಿಟ್ಟೆ.
ಖುಷಿ ಆಯ್ತಾ? ಚೆನ್ನಾಗಿ ಮಾಡಿದ್ರಾ? ಲಕ್ಷ್ಮಿ ಕೂರಿಸಿದ್ರಾ? ನೋಡಿ, ಇವತ್ತು ನಮ್ಮಿತ್ತು LKG dress ಹಾಕೋಗಿದ. ಹಾಕ ಬನ್ನಿ. ಕೊಟ್ಟ ಫ್ರೆಂಡ್ಶಿಪ್ ಬ್ಯಾಂಡ್ನೆಲ್ಲ ನಮ್ಮಿತ್ತು ನೋಡಿ. ಆ?
ಓಹೋ, ಚಾಕ್ಲೇಟ್ ಎಲ್ಲ ನೋಡಿ ಹೆಂಗಾಗ್ಬಿಟ್ಟೈತೆ.
ನನಗೆ ಕಾಣಿಸ್ತೆ ಮುಗಿಲ್ಲ.
ಹ್ಞೂ.
ಮುಗಿಲ್ಲ ಮ್ಯಾಮ್.
ಕ್ಯಾಮ್ರಾನ. ಹ್ಞೂ.
ಆದರೆ ಹೆಂಗೋ ಮುದ್ದೆ ಫ್ರೆಂಡ್ಸ್.
ಕೊಡ.
ಮಾಮ ಹಂಗೆ ಮಾಡ್ಬೇಕು, ಮುತ್ತಲ್ ಮಾಡ್ಬಿಟ್ಟು ಅಂತ ಅಪ್ಲ ಮಾಡ್ಬಿಟ್ಟು ಹೊಡೆಯಪ್ಪ.
ನಿಂಗೆ ಇಷ್ಟು ಬೇಡ ತಗೋ. ಹ್ಞೂ. ಚಾಕ್ಲೇಟ್ ಆಯ್ತಕ ಬಂದ ತಕ್ಷಣ.
ಯಾರಿಗೆ ಮಾಡಿಲ್ಲ.
ಪಪ್ಪ ಬೇಕಾ?
ಹಾಗೆಯೇ ಇವಾಗ ಎಲ್ಲೋಗ್ತಾ ಇದ್ದೀವಿ ಅಂತ ಬನ್ನಿ ತೋರಿಸ್ತೀನಿ. ನಮ್ಮ ಮಿಥುನ ಕಟ್ಟಾಕ್ಬಿಟ್ಟು ಎಲ್ಲೋ ಹೋಗ್ತಾ ಇದ್ದೀವಿ. ಅವ್ನು ಬಿಟ್ಬಿಟ್ಟಂತೂ ನಾವು ಹೋಗಲ್ಲ, ಆದರೂ ಈ ಥರ ಡೌಗಳು. ಏ ಕಿರ್ಚಿಸ್ಬೇಡ ಬಿಡ್ರಕ್ಕೆ.
ಎಲ್ಲೋಗಿದೆ? ಹ್ಞೂ ಸರ್, ಬನ್ನಿ ಸರ್.
ಇನ್ನೊಂದು ದಾರ ಕಟ್ಬೇಕು ಹೋಗಾರೆ. ನೋಡಿ, ತೋರಣ ರೆಡಿ ಮಾಡಿದ್ದೀನಿ ನಾನು. ಈ ಥರ ಸಿಂಪಲಾಗಿ ಮಾಡಿದ್ದೀನಿ. ನಾಳೆ ಏನಾದರೂ ಸೇವಂತಿಗೆ ಹೂವು ಎಕ್ಸ್ಟ್ರಾ ಬಂದರೆ ಇಲ್ಲಿ ಇಲ್ಲಿ ಒಂದೊಂದು ಹಾಕೋಣ ಅಂದ್ಕೊಂಡಿದ್ದೀನಿ. ಹೇಗಿದೆ ನಮ್ಮನೆ ತೋರಣ? ಬೆಳಗ್ಗೆಂಟೆ ಮಾಡ್ಕೊಳ್ಳೋಣ ಅಂದರೆ ನಮ್ಮ ರಾಖಿಯವರು ನನಗೆ ಜಾಸ್ತಿ ಹೆಲ್ಪ್ ಮಾಡಿಕೊಡಲ್ಲ, ಸೊ ನಾನೇ ಮಾಡಬೇಕು. ಹಾಗಾಗಿ ನಾನೇ ಇವಾಗಲೇ ಎಲ್ಲ ಮಾಡ್ಕೊತಾ ಇದ್ದೀನಿ. ನಿಮಗೆ ಆಗಲೇ ಲಾಸ್ಟಲ್ಲಿ ವೀಡಿಯೋನ ಸ್ಟಾಪ್ ಮಾಡಿಬಿಟ್ಟೆ. ಯಾಕಪ್ಪ ಅಂದರೆ ಮನೆಗೆ ಯಾರೋ ಬಂದರು, ಸೊ ಹಾಗಾಗಿ ಅದನ್ನು ಹಾಗೆ ಮ್ಯೂಟ್ ಮಾಡಿಬಿಟ್ಟೆ. ನಿಜ ನಮ್ಮ ಕಡೆ ಪ್ರೆಗ್ನೆಂಟ್ ಟೈಮಲ್ಲಿ ಯಾವುದೇ ಥರ ಹೊಸ ಬಟ್ಟೆ ಆಗಲಿ ಮತ್ತು ಬಳೆ ಆಗಲಿ ಹಾಕ್ಕೊಳ್ಳೋಗಿಲ್ಲ. ಸೊ ಹಾಗಾಗಿ ಈ ಸಲ ನಾನು ಹೊಸದು ಸ್ಯಾರಿ ತೊಗೊಂಡಿಲ್ಲ. ಲಾಸ್ಟ್ ಟೈಮು ಅಂದರೆ ನನ್ನ ಬರ್ಡೇಲಿ ನಮ್ಮ ಮ್ಯಾಮು ಒಂದು ಬ್ಲೂ ಕಲರ್ ಸ್ಯಾರಿ ಕೊಡಿಸಿದ್ರಲ್ವ, ಅದನ್ನು ಸ್ಟಿಚ್ ಮಾಡಿಸಿ ಅವತ್ತು ನನ್ನ ತಂಗಿ ಬಂದಿದ್ದಾಗ ವೇರ್ ಮಾಡಿದ್ಲು. ಅಂದರೆ ಹಾಕ್ಕೊಂಡಿರಲಿಲ್ಲ, ಸುಮ್ಮನೆ ಹಾಗೆ ವೇರ್ ಮಾಡಿದ್ಲು. ಮತ್ತು ಅದಕ್ಕೆ ಇವತ್ತು ಅಂದರೆ ನಾಳೆ ನಾನು ಹಬ್ಬಕ್ಕೆ ಅದೇ ಸ್ಯಾರಿನ ಹಾಕೋತಾ ಇರೋದು. ಮತ್ತು ನನ್ನ ತಂಗಿ ಅವತ್ತು ಬಂದಿದ್ದಾಗ ಅವಳು ಕೂಡ ಲಕ್ಷ್ಮಿ ಕೂರಿಸ್ಬೇಕು ಅಂದ್ಬಿಟ್ಟು ಒಂದಷ್ಟು ಸ್ಯಾರಿನ ತೊಗೊಂಡೋದ್ಲು. ಹಾಗೆಯೇ ಮೊದಲೆಲ್ಲ ನನಗೆ ನನ್ನ ತಂಗಿ ಕೊಡಿಸ್ತಾ ಇದ್ದಿದ್ದು, ಈ ಸಲ ನನಗೆ ಮಂಜು ಅವ್ರು ಕೊಡಿಸಿರೋದು. ನೋಡಿ, ಈ ಸ್ಯಾರಿನ ನಾನು ತೊಗೊಂಡಿರೋದು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೊಳ್ಳಿ ಅಂದರು. ಬಟ್ ನಾನು ಹೊಸದು ಹಾಕ್ಕೊಳ್ಳೋಂಗಿಲ್ಲ ಅಂತ ಹೇಳಿ ಬೇಡ ಅಂತ ಇದ್ದೆ. ಇಲ್ಲ ತಗೊಳ್ಳಿ ಅದಕ್ಕೆ ಅಂತ ಅಂದಕ್ಕೆ ಈ ಸ್ಯಾರಿನ ತಗೊಂಡೆ. ನೋಡಿ, ನೀವು ಅನ್ಬೋದು ತುಂಬ ಸಿಂಪಲಾಗಿದೆ ಅಂತ. ಹೌದು, ನನಗೆ ಗ್ರ್ಯಾಂಡ್ ಸ್ಯಾರಿಗಿಂತ ಈ ಥರ ಸಿಂಪಲ್ ಸ್ಯಾರಿನೇ ಇಷ್ಟ. ಏಕೆಂದರೆ ಎಷ್ಟೋ ಸಲ ನಾನು ಸ್ಯಾರಿ ತಗೊಂಡಾಗ ನಮ್ಮನೇಲಿ ಯಾರಿಗೂ ಇಷ್ಟ ಆಗಲ್ಲ, ಇದು ಒಂದು ಸ್ಯಾರಿ ಅಂತ ತಂದವಳೆ, ಇದು ಒಂದು ಕಲರ್ ಅಂತ ತಂದವಳೆ ಅಂತ ಅಂತಾರೆ. ಬಟ್ ನಾನು ವೇರ್ ಮಾಡಿದಾಗ ತುಂಬಾ ರೆಸ್ಪಾನ್ಸ್ ಬರುತ್ತೆ, ಎಲ್ಲಿ ತಗೊಂಡಿದ್ವಿ, ಚೆನ್ನಾಗಿ ಕಾಣಿಸ್ತಾ ಇದೆ, ಹಾಗೆ ಹೀಗೆ ಅಂತ. ಬಟ್ ನಾನು ಇಷ್ಟಪಟ್ಟು ತಗೊಳ್ಳೋದು ನನಗೆ ಇಷ್ಟನೇ. ಸೊ ನೋಡಿ, ಈ ಥರ ಫುಲ್ಲು ಮೈದಾನ ಬಂದು ಪರ್ಪಲ್ ಕಲರ್ಗೆ ಕಲರ್ಫುಲ್ ಆಗಿರುವಂಥ ಫ್ಲವರ್ಗಳು ಬಂದಿದೆ. ಮತ್ತು ಬಾರ್ಡ್ರು ಬಂದು ಯೆಲ್ಲೋ ಮತ್ತು ಗೋಲ್ಡನ್ ಟೈಪಲ್ಲಿ ಬಂದಿದೆ. ತುಂಬಾ ಚೆನ್ನಾಗಿದೆ. ಆಮೇಲೆ ಈ ಸ್ಯಾರಿದು ಇನ್ನೊಂದು ಇಷ್ಟ ಆಗಿದ್ದೇನಪ್ಪ ಅಂದರೆ ತುಂಬಾ ಸಾಫ್ಟಾಗಿದೆ, ವೇರ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ಸ್ಯಾರಿನ ತಗೊಂಡೆ. ಕಾಟನ್ ಆದರೆ ನನಗೆ ಇಷ್ಟ ಆಗಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಮೇಲ್ಗಡೆ ಬಾರ್ಡ್ರು ಬಂದು ತುಂಬಾ ಸಣ್ಣ ಬರುತ್ತೆ, ಕೆಳಗಡೆ ಸ್ವಲ್ಪ ದೊಡ್ಡ ಬಾರ್ಡ್ರು ಬಂದಿದೆ. ಹಾಗೆಯೇ ಇದ್ರಕ್ಕೆ ಬ್ಲೌಸ್ ಪೀಸ್ ಬಂದು ಯೆಲ್ಲೋ ಕಲರನ್ನೇ ಬಂದಿದೆ. ಮತ್ತು ಸೆರಗು ಬಂದು ಈ ಥರ ಬಂದಿದೆ. ಚೆನ್ನಾಗಿದೆ ಅಲ್ಲ? ನಿಜ ನನಗಂತೂ ತುಂಬಾ ಇಷ್ಟ ಆಗಿತ್ತು. ಇದು ಅವ್ರು ಸೆಲೆಕ್ಟ್ ಮಾಡಲಿಲ್ಲ, ನಾನು ಸೆಲೆಕ್ಟ್ ಮಾಡಿ ನನಗಿಷ್ಟ ಆಗಿರೋ ಸ್ಯಾರಿನ ತಗೊಂಡಿದ್ದು. ಇದ್ರದ್ದು ಪ್ರೈಸ್ ಅಮೌಂಟು ನಾನು ಹೇಳೋಲ್ಲ, ಏಕೆಂದರೆ ಅವ್ರಿಗೂ ಕೂಡ ಅದು ಇಷ್ಟ ಆಗಲ್ಲ, ಇದೆಲ್ಲ ಹೇಳೋದು ಕೂಡ ಅವ್ರಿಗೆ ಇಷ್ಟ ಆಗಲ್ಲ. ಬಟ್ ನಾನು ಇಲ್ಲ ಅಂದ್ಬಿಟ್ಟು ಹೇಳ್ತಾ ಇರೋದಷ್ಟೇ. ಏಕೆಂದರೆ ಯಾರೇ ಏನೇ ಕೊಡಿಸಿದ್ರು ಅವ್ರಿಗೆ ನಾವು ಪ್ರೈಸ್ ಅಮೌಂಟ್ ಎಷ್ಟು ಮತ್ತು ಎಲ್ಲಿ ತಂದ್ವಿ ಅಂತ ಕೇಳೋಕೆ ಹೋಗ್ಬಾರ್ದಂತೆ, ಏಕೆಂದರೆ ಅವ್ರ ಮನ್ಸಿಗೂ ಬೇಜಾರಾಗಬಾರ್ದಲ್ವ. ಸೊ ಅವರು ಎಷ್ಟು ಪ್ರೀತಿಯಿಂದ ಕೊಡಿಸ್ತಾರೆ ಅನ್ನೋದು ತುಂಬಾ ಮುಖ್ಯ. ಸೊ ಈ ಸ್ಯಾರಿ ಅಂತೂ ನಾನು ಇಷ್ಟಪಟ್ಟೆ ತೊಗೊಂಡಿದ್ದು. ಸೊ ನಾನು ಹಾಕ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ ನಿಜ ಚೆನ್ನಾಗಿ ಕಾಣುತ್ತೆ ಅಂತ. ನಿಮಗೇನಾದ್ರು ಇಷ್ಟ ಆಗಿದೆ ಕಮೆಂಟ್ ಮಾಡಿ ಹೇಗಿದೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಸ್ಯಾರಿ. ಬಟ್ ಇವಾಗಂತೂ ಈ ಸ್ಯಾರಿನ ನಾನು ಸ್ಟಿಚ್ ಮಾಡಿಸಲ್ಲ, ಏಕೆಂದರೆ ಇವಾಗ ಹಾಕೊಳ್ಳೋದು ಇಲ್ಲ, ಸುಮ್ಮನೆ ಸ್ಟಿಚ್ ಮಾಡಿ ಏನು ಯೂಸ್? ಅದಕ್ಕೆ ಇವಾಗ ಹಾಗೇ ಸೇಫಾಗಿ ಇಟ್ಟಿರ್ತೀನಿ. ಯಾವಾಗಾದರೂ ಒಂದು ಹಬ್ಬಕ್ಕೆ ಖಂಡಿತ ಇದನ್ನು ವೇರ್ ಮಾಡ್ತೀನಿ. Thank you ಮಂಜು ಅವರೇ ಮತ್ತು ರಮ್ಯಾ, ತುಂಬಾ ಇಷ್ಟ ಆಯಿತು ಈ ಸ್ಯಾರಿ. ಹಬ್ಬಕ್ಕೆ ಅಂತ ಕೊಡಿಸಿರೋ ಸ್ಯಾರಿ ಇದು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ. ನೆಕ್ಸ್ಟ್ ಸೀರೆ ಬಂದು ಇದಂತೂ ನಾನು ಅಂದ್ಕೊಂಡೇ ಇರಲಿಲ್ಲ. ಅಂದರೆ ಇದು ಅವ್ರ ನೇಮ್ ಹೇಳಲ್ಲ, ಇದು ಅಂದರೆ ರಿಲೇಟಿವ್ ಅಂತೂ ಅಲ್ಲ, ಫ್ರೆಂಡ್ ಅಂತ ಹೇಳ್ಬೋದು. ಅವ್ರು ಕೊಡಿಸಿರೋದು, ಅಂದರೆ ಆಂಟಿ ಆಗಬೇಕು, ಅವ್ರು ಕೊಡಿಸಿರೋದು. ಇದು ತ್ರಿಬಲ್ ಕಲರಲ್ಲಿ ಬರುತ್ತೆ, ಪಿಂಕ್ ಮತ್ತು ಯೆಲ್ಲೋ ಮತ್ತು ರಾಮ ಗ್ರೀನ್ ಕಲರು. ಅವರು ನಾನು ಕನ್ಸೀವ್ ಅಂತ ಗೊತ್ತಾದಾಗಿಂದ ಏನು ತಿಂತೀಯಾ ಏನು ತಿಂತೀಯಾ ಅಂತ ಕೇಳ್ತಾನೆ ಇದ್ದರು. ನನಗೆ ನಿಜವಾಗ್ಲೂ ಏನೂ ಅಷ್ಟೊಂದು ಈ ಸಲ ತಿನ್ನಬೇಕು ಅಂತೇನೂ ಅನ್ನಿಸ್ತಾನೆ ಇರಲಿಲ್ಲ. ಅದಕ್ಕೆ ಏನು ಕೇಳಿದ್ರು ನಿಮ್ಮ ಅತ್ತೆನೇ ಮಾಡಿಕೊಡ್ತಾರೆ, ಮತ್ತು ನೀನು ಹೊರಗಡೆ ಎಲ್ಲ ಹೋಗಿ ತಿನ್ಕೋತೀಯ, ಅದಕ್ಕೆ ಸ್ಯಾರಿ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ಸ್ಯಾರಿ ತಂದುಕೊಟ್ರು. ಅವರು ಬೇಕು ಅಂದರೆ ಎಕ್ಸ್ಚೇಂಜ್ ಮಾಡ್ಕೊ ಅಂತ ಹೇಳಿದ್ರು. ಬಿಲ್ಲೆಲ್ಲ ಕೊಟ್ಟು ಅವ್ರು ಇಷ್ಟಪಟ್ಟು ತಂದಿರೋದು ಅಂತ ಹೇಳಿ ನಾನು ಎಕ್ಸ್ಚೇಂಜ್ ಮಾಡ್ಕೊಳ್ಳಿಲ್ಲ. ಹೀಗೆ ಇರಲಿ, ಇದೇ ಕಲರ್ ಇರಲಿ ಅಂದ್ಬಿಟ್ಟು ಇಟ್ಕೊಂಡೆ. ಈ ಕಲರಲ್ಲಿ ನನ್ನ ಹತ್ರ ಬನಾರಸ್ ಸ್ಯಾರಿ ಬರುತ್ತಲ್ಲ ಆ ಥರ ಇದೆ. ಬಟ್ ಈ ಥರ ಸಾಫ್ಟಲ್ಲಿ ಈ ಕಲರ್ ಇರಲಿಲ್ಲ. ಅದು ಬಿಟ್ಟರೆ ನನ್ನ ತಂಗಿ ಅಕ್ಕಂದ್ರಿಗೆ ಸ್ಯಾರಿ ಕೊಡಿಸ್ಬೇಕು ಅಂತ ಕೊಡಿಸಿಲ್ಲಲ್ಲ, ಅದು ಕೂಡ ಇದೇ ಕಲರ್ ಬರುತ್ತೆ. ಬಟ್ ಇದು 3D colour ನೋಡಿ, ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಬಾರ್ಡ್ರ್ ಬಂದು ಶಾರ್ಟ್ ಬಂದಿದೆ. ಮತ್ತು ಇದು ಬಂದು ಫುಲ್ಲು ಪಿಂಕು ಮತ್ತು ಡಾಟ್ ಯೆಲ್ಲೋ ಕಲರ್ ಬಂದಿದೆ, ಅಂದರೆ ಸರ್ಕಲಲ್ಲಿ. ಇದು ಬ್ಲೌಸ್ ಪೀಸು, ಇದು ಬಂದು ಸೆರಗು. ಚೆನ್ನಾಗಿದೆ ಅಲ್ಲ? ತುಂಬಾ ಇಷ್ಟ ಆಯಿತು aunty, thank you so much. ಹಾಗೂ ಅವ್ರು ಹೇಳಿದ್ರು ಬೇರೆ ಕಲರ್ ಬೇಕು ಅಂದರೆ ತಗೋ ಕವ್ಯ ಅಂತ. ಅವರು ಕೂಡ ಆ ಪಿಂಕು ಇಲ್ಲಿ ಮೈದಾನ ಬಂದಿದೆ, ಈ ರಾಮ ಗ್ರೀನ್ ಬಂದು ಇಲ್ಲಿ ಬಾರ್ಡ್ರು ಬಂದಿದೆ. ಅವ್ರು ಆ ಥರ ತಗೊಂಡು ನನಗೆ ಈ ಕಲರ್ ತಂದಿರೋದು. ನಾನು ಹೋಗಿರಲಿಲ್ಲ, ಅವರೇ ತೊಗೊಂಡು ಬಂದು ಮನೆಗೆ ಕೊಟ್ಟಿದ್ದು. ಆಮೇಲೆ ಅಂದ್ಕೊಂಡೆ ಬೇಡ ಅಂತ, ಯಾಕೆಂದರೆ ಇವಾಗ ನಾನು ವೇರ್ ಮಾಡಲ್ವಲ್ಲ, ಸೊ ಹಾಗಾಗಿ ಬೇಡ ಅಂದೆ. ಆಮೇಲೆ ಇರಲಿ ಇಟ್ಕೊ, ನಿಂಗೆ ಬೇಡ ಅಂದರೆ ಬೇಕಾದ್ರೆ ಚೇಂಜ್ ಮಾಡ್ಕೊ ಅಂದರು. ಇರಲಿ ಅಂತ ನಾನು ಇದೇನೇ ಇಟ್ಕೊಂಡೆ. ಹೇಗಿದೆ ಈ ಸ್ಯಾರಿ? ಈ ಸ್ಯಾರಿನೂ ಅಷ್ಟೇ ಇವಾಗ ಹೊಲ್ಸಲ್ಲ, ನೋಡೋಣ ಯಾವಾಗ ಹೊಲಿಸ್ತೀನಿ ಯಾವಾಗ ವೇರ್ ಮಾಡ್ತೀನಿ ಅಂತ ವೀಡಿಯೋ ಮಾಡಾಕ್ತೀನಿ. ಹಾಗೇನೆ ಹಬ್ಬಕ್ಕೆ ಎಲ್ಲ ತಯಾರಿನೂ ಆಯಿತು. ಇನ್ನೊಂದು ಏನಪ್ಪ ಅಂದರೆ, ಕಂಡಾಯಕ್ಕೆ ರೆಡಿ ಅವರು ಮಂಜು ಅವರು ಕಾಲ್ ಮಾಡಿಬಿಟ್ಟು ಹೇಳಿದ್ದು, ಬಂದಿದೆ ಬನ್ನಿ ಅಂತ ಹೇಳೋರೆ. ನಮ್ಮ ರಾಖಿಯವರು ಸರಿಯಾಗಿ ಕೇಳಿಸ್ಕೊಂಡಿಲ್ಲ, ಸಡನ್ಲಿ ಕರ್ಕೊಂಡೋದ್ರು. ಅಲ್ಲಿ ನೋಡಿದ್ರೆ ಆವಾಗ ಕಂಡಾಯನೆಲ್ಲ ತುಳಿತಾಯಿದ್ರು. ಸೊ ಆಮೇಲೆ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದ್ವಿ. ಬಟ್ ರಾಖಿಯವ್ರಿಗೆ ಮತ್ತೆ ಇವಾಗ ಕೆಲಸ ಇತ್ತು ಅಂದ್ಬಿಟ್ಟು ಹೊರಟಿದ್ರು, ಅದಕ್ಕೆ ಇವಾಗ ಹೋಗ್ತಾ ಇಲ್ಲ. ಹೋದರೆ ವಿಡಿಯೋ ಹಾಕ್ತೀನಿ, ಇಲ್ಲ ಅಂದರೆ ಬೆಳಗ್ಗೆ ಖಂಡಿತ ಹೋಗ್ತೀವಿ ಕಂಡಾಯ ನೋಡೋದಕ್ಕೆ ಅಂತ ಆವಾಗ ಹಾಕ್ತೀನಿ. ಇವಾಗಂತೂ ಅವರು ಹತ್ರ ಮೈಸೂರಲ್ಲಿ ಎಲ್ಲೇ ಬಂದರೂ ಕೂಡ ಕಾಲ್ ಮಾಡ್ತಾರೆ, ಬಂದಿದ್ದೀವಿ ಅಂತ. ಮೊದಲೆಲ್ಲ ಕಂಡಾಯ ನೋಡೋದಕ್ಕೆ ಅಂತಲೇ ಕಾಯ್ಕೊಂಡಿರ್ತಿದ್ವಿ. ಅಂದರೆ ಯಾರ್ದಾದ್ರು ಮನೆಗೆ ಬಂದರೆ ಬಂದೋದೆ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಇವಾಗ ಕಂಡಾಯ ಮೈಸೂರಿಗೆ ಬಂತು ಅಂದರೆ ಅಕ್ಕಪಕ್ಕ ಹಾಲಹಳ್ಳಿ, ಚಿಕ್ಕಹಳ್ಳಿ ಈ ಥರ ಹತ್ತತ್ರ ಬಂದ್ರೂ ಕೂಡ ಒಂದು ಕಾಲ್ ಮಾಡಿಬಿಡ್ತಾರೆ, ಬಂದಿದ್ದೀವಿ ಅಂತ. ಆವಾಗ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬರ್ತೀವಿ. ನಿಜವಾಗ್ಲೂ ಪುಣ್ಯ ಮಾಡಿದ್ವಿ ಅನಿಸುತ್ತೆ. Thank you ಮಂಜು ಅವರೇ. ಅಂದರೆ ಹತ್ರ ಬಂದ ತಕ್ಷಣ ಕಾಲ್ ಮಾಡಿಬಿಡ್ತೀರಲ್ಲ ಅದಕ್ಕೆ. ಆಮೇಲೆ ನೋಡೋಣ, ಆದರೆ ನಾಳೆ ಒಂದು ಸಲ ಹೋಗ್ತೀವಿ ಬೆಳಗ್ಗಿನ ಟೈಮು, ಇಲ್ಲಾಂದರೆ ಇವತ್ತೇ ಆದರೆ ನೈಟು ಹೋಗಿದ್ದು ಬರ್ತೀವಿ. ಬಟ್ ಇವತ್ತು ಲೇಟ್ ಆಗ್ಬೋದು ಅಂತ ಅನ್ಕೋತೀನಿ, ಇಲ್ಲಾಂದರೆ ಹೋಗ್ಬಿಡ್ತೀವಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಆದಷ್ಟು ಸಬ್ಸ್ಕ್ರೈಬರ್ ಮಾಡಿ ಪ್ಲೀಸ್. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. Thank you. ನಾಳೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸಿಗ್ತೀನಿ, ಓಕೆನಾ?